6 ವಾರಗಳು ಕಳೆದರೂ ಕೂಡ ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ಗೆ ಸರ್ಜರಿ ಆಗಿಲ್ಲ. darshan ಸರ್ಜರಿ ಮಾಡಬೇಕು ಅಂತ ಡ್ರಾಮಾ ಮಾಡ್ತಿದ್ದಾರಾ ಹಾಗಿದ್ರೆ ಅಂತ. 6 ವಾರ ಕಳೆದಿದೆ, ಮಧ್ಯಂತರ ಜಾಮೀನು ಪಡೆದುಕೊಂಡು ಇನ್ನೂ ಕೂಡ ದರ್ಶನ್ಗೆ ಸರ್ಜರಿ ಮಾಡಲಾಗಿಲ್ಲ. ಇದುವರೆಗೂ ಯಾವುದೇ ರೀತಿಯ ಆಪರೇಷನ್ ಬಗ್ಗೆ ಮಾಹಿತಿ ಇಲ್ಲ, ಆಪರೇಷನ್ ಆಗಿಯೇ ಇಲ್ಲ. ಜಾಮೀನಿಗಾಗಿ ಸರ್ಜರಿ ಡ್ರಾಮಾ ನಡೀತಿದ್ಯಾ ಹಾಗಿದ್ರೆ ಅನ್ನುವಂಥ ಪ್ರಶ್ನೆ. ಬಳ್ಳಾರಿ ವೈದ್ಯರು ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಕೊಟ್ರ? darshan ಆರೋಗ್ಯದ ವಿಚಾರವಾಗಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರಾ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಕೇಳಿ ಬರ್ತಾ ಇದೆ. ನ್ಯಾಯಾಲಯ ನೀಡಿದಂಥ ಆರೋಗ್ಯದ ದೃಷ್ಟಿಯಲ್ಲಿ ಕೋರ್ಟ್ ನೀಡಿದಂಥ ಮಧ್ಯಂತರ ಜಾಮೀನನ್ನ ಮಿಸ್ಯೂಸ್ ಮಾಡಿಕೊಳ್ಳಲಾಗ್ತಿದ್ಯಾ, ದುರುಪಯೋಗ ಪಡಿಸಿಕೊಳ್ಳಲಾಗ್ತಿದ್ಯಾ ಅನ್ನುವಂಥ ಪ್ರಶ್ನೆ ಎದ್ದೇಳ್ತಿದೆ. ನಿನ್ನೆ ವಕೀಲರ ಪ್ರಕಾರ ನಿನ್ನೆ ದರ್ಶನ್ಗೆ ಆಪರೇಷನ್ ಆಗಬೇಕಾಗಿತ್ತು, ಆದರೆ ಇದುವರೆಗೂ ಕೂಡ ನಟ ದರ್ಶನ್ಗೆ ಯಾವುದೇ ಆಪರೇಷನ್ ಆಗಿಲ್ಲ. ಹಲವಾರು ದಿನಗಳಿಂದಲೂ ಕೂಡ ಬೆನ್ನು ನೋವು ಇದೆ ಅನ್ನುವಂಥ ನಿಟ್ಟಿನಲ್ಲಿ, ವಿಪರೀತ ಬೆನ್ನು ನೋವು ಇದೆ ಅನ್ನುವಂಥ ಕಾರಣವನ್ನೇ ಕೊಟ್ಟು ಕೋರ್ಟ್ನಿಂದ ಮಧ್ಯಂತರ ಜಾಮೀನನ್ನು ಪಡೆದುಕೊಂಡಿದ್ದಾರೆ darshan ಪರ ವಕೀಲರು. ಅದರಂತೆ ಮೊನ್ನೆ ಮೊನ್ನೆ ನಡೆದಂತಹ ವಿಚಾರಣೆಯಲ್ಲಿ ನಿನ್ನೆ ಡಿಸೆಂಬರ್ 11ಕ್ಕೆ ದರ್ಶನ್ಗೆ ಸರ್ಜರಿ ಆಗತ್ತೆ ಅನ್ನುವಂಥ ಮಾಹಿತಿಯನ್ನ ಅವರ ಪರ ವಕೀಲ CV Nagesh ಅವರು ಕೋರ್ಟ್ ಮುಂದೆ ಪ್ರಸ್ತುತಪಡಿಸಿದ್ರು. ಆದ್ರೆ ನಿನ್ನೆ ಸರ್ಜರಿ ಆಗ್ಬೇಕಿತ್ತು, ಆದ್ರೆ ಇದುವರೆಗೂ ಕೂಡ ದರ್ಶನ್ಗೆ ಆಪರೇಷನ್ ಆಗಿಯೇ ಇಲ್ಲ. ಹಾಗಿದ್ರೆ ಜಾಮೀನಿಗಾಗಿ ನಟ darshan ಅವರು ಸರ್ಜರಿ ಡ್ರಾಮಾ ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದು ಹೇಳೋದು ಖಂಡಿತ ಸಹಜ. ಜಾಮೀನಿಗಾಗಿ ಸರ್ಜರಿ ಡ್ರಾಮಾ ಮಾಡ್ತಿದ್ದಾರಾ ಎಲ್ಲರೂ ಸೇರ್ಕೊಂಡು ಅನ್ನುವಂತಹ ಪ್ರಶ್ನೆ. ಹಾಗೆಯೇ ಬಳ್ಳಾರಿ ವೈದ್ಯರು darshan ಆರೋಗ್ಯದ ವಿಚಾರವಾಗಿ, darshan ಅವರು ವಿಪರೀತ ಬೆನ್ನು ನೋವಿನಿಂದ ಬಳಲ್ತಿದ್ದಾರೆ ಅನ್ನುವಂಥ ವಿಚಾರವಾಗಿ ನಕಲಿ ದಾಖಲೆಗಳನ್ನು ಒದಗಿಸಿಕೊಟ್ಟಿದ್ದಾರಾ, ಡೂಪ್ಲಿಕೇಟ್ ಮೆಡಿಕಲ್ ರಿಪೋರ್ಟ್ ಕೊಟ್ಟಿದ್ದಾರಾ ಹಾಗಿದ್ರೆ ಬಳ್ಳಾರಿ ವೈದ್ಯರು ಅನ್ನುವಂಥ ಪ್ರಶ್ನೆ ಎದ್ದೇಳ್ತಾ ಇದೆ. ಹಾಗೆಯೇ ನ್ಯಾಯಾಲಯ ಆರೋಗ್ಯದ ವಿಚಾರವಾಗಿ ಅವರ ಚಿಕಿತ್ಸೆಗೆ ಅಂತ ನೀಡಿದಂಥ ಮಧ್ಯಂತರ ಜಾಮೀನನ್ನ ದುರುಪಯೋಗ ಪಡಿಸಿಕೊಳ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಈಗ ಸಹಜವಾಗಿ ಕೇಳಿ ಬರ್ತಾ ಇದೆ. ರೈಟ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಕೋರ್ಟ್ ಮುಂದೆ darshan ಪರ ವಕೀಲರು ನೀಡಿದಂತ ಮಾಹಿತಿ ಪ್ರಕಾರ ನಿನ್ನೆಯೇ ದರ್ಶನ್ಗೆ ಆಪರೇಷನ್ ಆಗ್ಬೇಕಿತ್ತು, ಆದ್ರೆ 6 ವಾರಗಳ ಮಧ್ಯಂತರ ಜಾಮೀನಿನ ಕಾಲಾವಧಿ ಮುಗಿದ್ರೂ ಕೂಡ ದರ್ಶನ್ಗೆ ಇನ್ನೂ ಕೂಡ ಆಪರೇಷನ್ ಆಗಿಲ್ಲ. ಒಂದ್ ರೀತಿ ಜಾಮೀನಿಗೋಸ್ಕರ ಬೆನ್ನು ನೋವಿನ ನಾಟಕ ಆಡಿ ಸರ್ಜರಿ ಡ್ರಾಮಾ ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದೇಳುತ್ತೆ. ಏನಿದೆ ಡೀಟೇಲ್ಸ್?
ಯಶೋರಾಮ್, ಖಂಡಿತವಾಗ್ಲು ಏನು ನಟ darshan ಬಂಧನವಾಗಿನಿಂದಾಗ್ಲೂ ಕೂಡ ಸಾಕಷ್ಟು ಆರೋಪಗಳು ಮತ್ತು ಏನೇನೋ ಅಪ್ಡೇಟ್ಗಳೇನಿದೆ ಅವೆಲ್ಲವನ್ನೂ ಕೂಡ ನಾವು ನೋಡ್ತಾ ಇದ್ವಿ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇರುವಂತದ್ದು, ಸೆಲೆಬ್ರಿಟಿ ಆದವರಿಗೆ ಜೈಲು ಸೇರಿದ ಏನಾದ್ರೂ ಕೂಡ ಆರೋಗ್ಯ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಮಾತುಗಳು. ಅದರಲ್ಲೂ ಕೂಡ ಅಂದ್ರೆ ಪತ್ನಿ ಮೇಲೆ ಹಲ್ಲೆ ಮಾಡಿ ಆಸ್ಪತ್ರೆ ಸೇರಿದಂತಹ ಸಂದರ್ಭದಲ್ಲಿ ಅವತ್ತೂ ಕೂಡ ನಟ darshan ನನಗೆ ಹೆಲ್ತ್ ಸರಿ ಇಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಆಸ್ಪತ್ರೆಯನ್ನ ಸೇರಿದ್ರು. ಈಗ ಸದ್ಯಕ್ಕೆ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲ್ ಸೇರಿದಂತಹ ಸಂದರ್ಭದಲ್ಲಿ ನನಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇದೆ, ನಡೆಯಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ವೈದ್ಯರಿಂದ ಒಂದು ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡು ಬಂದು ಅವರು ಈಗ BGS ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತದ್ದು, ಅದರಲ್ಲಿ ಮಧ್ಯಂತರ ಜಾಮೀನನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಈ ಒಂದು ರಿಪೋರ್ಟ್ ಏನಿದೆ, ಬಳ್ಳಾರಿಯ ಆಸ್ಪತ್ರೆ ಏನಿದ್ದಾರೆ ಆ ವೈದ್ಯಾಧಿಕಾರಿಗಳೇ ತಪ್ಪು ಮಾಹಿತಿಯನ್ನ ಸುಳ್ಳು ಸರ್ಟಿಫಿಕೇಟ್ ಅನ್ನ ಕೊಟ್ರ ಒಂದೊಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಸದ್ಯಕ್ಕೆ ಎಂತಹ ಒಂದು ಅನುಮಾನಗಳು ಬರೋದಕ್ಕೂ ಕಾರಣ ಇದೆ. ಸರ್ಜರಿ ಮಾಡಿಸ್ಕೋಬೇಕು ಅನ್ನೋ ಒಂದು ಕಾರಣವನ್ನು ಕೊಟ್ಟು BGS ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ದರ್ಶನ್ಗೆ ಇನ್ನೂ ಕೂಡ ಸರ್ಜರಿ ಮಾಡಲಾಗಿಲ್ಲ. ಮೊನ್ನೆ ಮಾಹಿತಿ ಕೊಟ್ಟಿದ್ರು ಅವ್ರಿಗೆ ಸರ್ಜರಿ ಮಾಡಬೇಕು ಅಂತ, ಈಗ ಸದ್ಯಕ್ಕೆ ಅದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಹೀಗಾಗಿ ಸಾಕಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿರುವಂತದ್ದು. ಎಲ್ಲೋ ಒಂದು ಕೋರ್ಟ್ನ ಆದೇಶ ಏನಿದೆ, ಕೋರ್ಟ್ ಒಂದು ಆರೋಗ್ಯದ ಬಗ್ಗೆ ಕೇರನ್ನ ಕೊಟ್ಟು ಆ ಕೇರನ್ನ ತೆಗೆದುಕೊಂಡು ಸರಿಯಾಗಿರ್ಲಿ ಹುಷಾರಾಗ್ಲಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಜಾಮೀನನ್ನ ಕೊಟ್ರೆ ಅದನ್ನೇ ಮಿಸ್ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರಾ darshan ಅನ್ನೋದು ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಸದ್ಯಕ್ಕಂತೂ ಏನು ನಟ ದರ್ಶನ್ಗೆ ಮಧ್ಯಂತರ ಜಾಮೀನು ಈಗ ಮುಕ್ತಾಯ ಆಗುವಂತಹ ಸಮಯ ಬಂದಿದೆ. ಇಷ್ಟಾದ್ರೂ ಕೂಡ ಅವರು ಆಸ್ಪತ್ರೆಯಲ್ಲಿ ಒಂದು ಸರ್ಜರಿ ಮಾಡಿಸ್ಕೊಂಡಿಲ್ಲ ಮತ್ತು ಮಗನ ಸಾವಿಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದಂತಹ ರೇಣುಕಾಸ್ವಾಮಿ ಕುಟುಂಬಸ್ಥರೇನಿದ್ದಾರೆ ಅವರು ಕೂಡ ಸಾಕಷ್ಟು ಕಣ್ಣೀರನ್ನ ಹಾಕ್ತಾ ಇರುವಂತದ್ದು. ಕೊಲೆ ಆರೋಪಿ ಆದ್ರೂ ಕೂಡ ಆರಾಮಾಗಿ ಹೈಫೈ ಆಸ್ಪತ್ರೆಯಲ್ಲಿ ದಾಖಲಾಗಿ ಈ ರೀತಿ ಚಿಕಿತ್ಸೆ ಪಡಿತಾ ಇರುವಂತದ್ದು ಅವ್ರಿಗೂ ಕೂಡ ಸಾಕಷ್ಟು ನೋವನ್ನು ಕೂಡ ತಂದಿರುವಂತದ್ದು. ಇನ್ನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪರಪ್ಪನಗ್ರಹಾರ ಜೈಲಿನಲ್ಲಿ ಇದ್ದಂತಹ ನೂರಾರು ಆರೋಪಿಗಳಿದ್ದಾರೆ, ಅವರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾರೆ. ಆದ್ರೆ ಹೈಫೈ ಹಾಸ್ಪಿಟಲ್ ಸೇರಿದ್ರು ಕೂಡ, BGS ಅಂತಂದ್ರೆ ಅದು ತುಂಬಾ ದೊಡ್ಡ ಆಸ್ಪತ್ರೆ, ಆ ಆಸ್ಪತ್ರೆಯಲ್ಲಿ ಸೇರಿದ್ರು ಕೂಡ ಇದುವರೆಗೂ ಸರ್ಜರಿ ಆಗಿಲ್ಲ, ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇಲ್ವಾ ಮತ್ತು BP ಇದೆ ಅಂತ ಹೇಳ್ತಾರೆ, ಆ BPಗೂ ಕೂಡ ಮಾತ್ರೆ ಇಲ್ವಾ ಅಲ್ಲಿ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಅಂದ್ರೆ ರಕ್ತದೊತ್ತಡ ಜಾಸ್ತಿ ಇರೋದ್ರಿಂದ ದರ್ಶನ್ಗೆ ಸರ್ಜರಿ ಮಾಡಲಾಗಿಲ್ಲ ಅನ್ನೋ ಒಂದು ಮಾತುಗಳಿದೆ. ಆದ್ರೆ ಆ ಮೆಡಿಸಿನ್ ನಲ್ಲೇ ಹುಷಾರ್ ಮಾಡಬಹುದು, ಆದ್ರೆ ಅಲ್ಲಿ BGS ಆಸ್ಪತ್ರೆಯಲ್ಲಿ ಆ BPಗೂ ಕೂಡ ಮಾತ್ರೆ ಕೊಡೋದಕ್ಕೆ ಆಗ್ತಾ ಇಲ್ವಾ ವೈದ್ಯರಿಗೆ ಅನ್ನೋ ಒಂದು ಅನುಮಾನಗಳು ಕೂಡ ಹುಟ್ಟು ಹಾಕ್ತಾ ಇರುವಂತದ್ದು. ಇವೆಲ್ಲವನ್ನು ಕೂಡ ಅವಲೋಕಿಸಿದಾಗ ನಟ darshan ನಾಟಕವನ್ನ ಆಡ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಪೊಲೀಸರು ಯಾವ ನಿರ್ಧಾರಕ್ಕೆ ಬರ್ತಾರೆ, ಸುಪ್ರೀಂ ಕೋರ್ಟ್ ಯಾವ ನಿರ್ಧಾರಕ್ಕೆ ಬರುತ್ತೆ ಅನ್ನೋದನ್ನು ಕೂಡ ಕಾದು ನೋಡ್ಬೇಕಾಗಿದೆ. ಶಿವರಾಮ್.
Thank you Vishwanath ತಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.